ಅಬ್ಕಾರಿ ವಿಚಾರ ಇವತ್ತಿಂದ ಇರ್ತಕ್ಕಂಥದ್ದಲ್ಲ ಅಬ್ಕಾರಿ ಇಲಾಖೆ ಮಂತ್ರಿಗಳು ಯಾರ್ಯಾರವ್ರೆ ಅವ್ರು ಯಾರೂ ಕೂಡ ಎಲ್ಲರ ಮೇಲೆ ಕೂಡ ಅಪಾದನೆ ಬಂದಿರತಕ್ಕಂಥದ್ದು ಯಾರೂ ರಾಜೀನಾಮೆ ಕೊಟ್ಟಿಲ್ಲ ಆಮೇಲೆ ನೇರವಾಗಿ ಅಬ್ಕಾರಿ ಮಂತ್ರಿಗಳು ಎಲ್ಲೂ ಕೂಡ ಆಡಿಯೋನಲ್ಲಾಗಲಿ ವಿಡಿಯೋನಲ್ಲಾಗಲಿ ಇನ್ವಾಲ್ವ್ ಆಗಿಲ್ಲ ಯಾರೋ ಯಾರೋ ಯಾರ ಬಗ್ಗೆನೋ ಮಾತಾಡೋದಕ್ಕೆ ಈಗ ನನ್ನ ವಿಚಾರನ ಯಾರೋ ನಿಂತ್ಕೊಂಡು ಬಾಲಣ್ಣ ನನಗೆ ನಮಗೆ ಕಮಿಷನ್ ಕೇಳ್ದೆ ಕಾಸು ಕೇಳ್ದೆ ಅಂತ ಯಾರೋ ಯಾರು ಯಾರೋ ಮಾತಾಬಿಟ್ಟು ಆಡಿಯೋನ ಅದು ಹಾಕಿದ್ರೆ ನಾನು ಜವಾಬ್ದಾರಿ ಹಾಕಾಯ್ತು ನಾನು ಇನ್ವಾಲ್ವ್ ಆಗಿದ್ರೆ ನಾನು ಮಾತಾಡಿದರೆ ನನ್ನ ಏನಾದ್ರು ಆಡಿಯೋ ವಿಡಿಯೋ ಇದ್ದರೆ ನೀವು ಅದನ್ನ ಹಾಕಿದ್ರೆ ಅವ್ರ ಜವಾಬ್ದಾರಿ ಹೊರಬೋದು ಯಾರೋ ಮಾಡಿರೋದಕ್ಕೆ ಇವ್ರಿಗೆ ಯಾಕೆ ಜವಾಬ್ದಾರಿ ಮಾಡೋಂಥ ವಿಚಾರ ಸರಿ ಇಲ್ಲ ಅದಕ್ಕೆ ಅದು ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ ಅವ್ರಿಗೆ ಏನಾದರೂ ಮಾಡಿ ನಾವು ಒಂದು ವಿಕೆಟ್ನ ಬೀಳಿಸ್ಬೇಕು ಅಂತಕ್ಕಂಥ ಅರಸಾಹಸ ಮಾಡಿದ್ರು ಅರಸಾಹಸ ಮಾಡಬೇಕಾದ್ರೆ ಸೂಕ್ತವಾದಂಥ ಮಾಹಿತಿ ತೊಗೊಂಡ್ಬರಬೇಕು ಆಧಾರ ಇರಬೇಕು ಏನೂ ಇಲ್ಲದೆ ಸುಮ್ಮ ಸುಮ್ಮನೆ ಯಾರೋ ಯಾರೋ ಯಾರ ಬಗ್ಗೆನೋ ಯಾರೋ ಎಲ್ಲೋ ಮಾತಾಡೋವ್ರೆ ಅದಕ್ಕೆ ಇವರೇ ನೇರವಾಗಿ ಮಂತ್ರಿಗಳು ಯಾರು ಕೂಡ ಅವ್ರ ವಾಯ್ಸ್ ರೆಕಾರ್ಡ್ ಆಗಲಿ ಅವ್ರ ಆಡಿಯೋ ಆಗಲಿ ಯಾವುದು ಇಲ್ಲ ಅದರಿಂದ ಕೊಡೋ ಅವಶ್ಯಕತೆ ಇಲ್ಲ ಅಂತೇಳಿ ಮಂತ್ರಿಗಳು ತೀರ್ಮಾನ ಮಾಡಿ ಅದ್ರ ಬಗ್ಗೆ ಸೂಕ್ತವಾದಂಥ ವಿಚಾರವನ್ನು ವಿಧಾನಸಭೆಯಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ ಸದನದಿಂದ ದಯ ಮಾಡಿ ಹೋರಾಟ ವಿರೋಧ ಪಕ್ಷ ಇರೋದೇ ಹೋರಾಟ ಮಾಡಲಿಕ್ಕೆ ಮಾಡಲಿ ಏನು ತೊಂದರೆ ಇಲ್ಲ ಮೆಟ್ರೋ ದರ ಏರಿಕೆ ಹೌದು ಮೆಟ್ರೋ ಕೇವಲ ನಮ್ಮ ಒಂದೇ ಅಲ್ಲ ಅದು ಅದಕ್ಕೆ ಸಪ್ರೇಟ್ ಒಂದು ವಿಂಗೇ ಇದೆ ಅವರೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡ್ತಕ್ಕಂಥದ್ದು ಸಿಎಂ ಬದಲಾವಣೆ ವಿಚಾರ ಏನೋ ಅದ್ರ ಬಗ್ಗೆ ಚರ್ಚೆ ಇಲ್ಲ ನೋಡೋಣ ಏನಾಗ್ತದೆ ಅಂತ ಹೇಳಿ ಇನ್ನು ಹೈಕಮಾಂಡ್ ಏನೋ ಕರೆಸ್ತೀವಿ ಅಂತ ಹೇಳಿದರೆ ಅದರಲ್ಲಿ ಅಲ್ಲಿ ತೀರ್ಮಾನ ಮಾಡ್ತಾರೆ ಅದನ್ನ ಯಾಕೆ ನೀವು ಶಕ್ತಿ ಪ್ರದರ್ಶನ ಅಂತೀರಾ ಡಿ ಕೆ ಶಿವಕುಮಾರ್ ಅವರ ಮೇಲೆ ವಿಶ್ವಾಸ ಇರತಕ್ಕಂಥ ಶಾಸಕರೆಲ್ಲರೂ ಕೂಡ ಬಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಇನ್ವೈಟ್ ಮಾಡಿದರು ಅದರಲ್ಲಿ ಹಲವಾರು ಜನಕ್ಕೆ ಕೆಲವರಿಗೆ ಕೆಲಸಗಳ ಒತ್ತಡ ಅವ್ರು ಬರೋಕ್ಕಾಗಲಿಲ್ಲ ಕೆಲವರೆಲ್ಲರೂ ಬಂದು ಅಲ್ಲಿ ಕಾರ್ಯಕ್ರಮದಲ್ಲಿ ಅಟೆಂಡೆನ್ಸ್ ಹಾಕಿಬಿಟ್ಟು ಹೋಗಿದ್ದಾರೆ ಅದನ್ನ ಶಕ್ತಿ ಪ್ರದರ್ಶನ ಅಂತ ಹೇಳುವಂಥ ಅವಶ್ಯಕತೆ ಇಲ್ಲ ಡಿ ಸಿ ಎಮ್ ಅವರು ಇಡೀ ರಾಜ್ಯಕ್ಕೆ ಡಿ ಸಿ ಎಮ್ ಶಾಸಕರುಗಳು ಬಂದು ಅವರಿಗೆ ಒಂದು ಗೌರವವನ್ನು ಕೊಟ್ಟಿದ್ದಾರೆ ಏನಾದರೂ ಮಾರ್ಚ್ಗೆ ಬಜೆಟ್ ಬದಲಾವಣೆ ಆಗುತ್ತಾ ಹೇಗೆ ನನ್ನ ನೀವು ಕೇಳೋ ಪ್ರಶ್ನೆ ಅಲ್ಲ ನಾನು ಹೇಳುವ ಮೊದ್ಲೇ ಹೈಕಮಾಂಡ್ ಕೇಳೋ ಪ್ರಶ್ನೆ ಇದು ನಾನು ಹೆಂಗೆ ಹೇಳಿ ಉತ್ತರ ಇದಕ್ಕೆ ಇಬ್ಬರ ಜೊತೆ ಚೆನ್ನಾಗಿದ್ದೀವಿ ಆಮೇಲೆ ನಮ್ಮ ಜಿಲ್ಲೆಯವರು ನಮ್ಮ ಉಪಮುಖ್ಯಮಂತ್ರಿಗಳು ಆಗಬೇಕು ಅಂತಕ್ಕಂಥದ್ದು ಅಭಿಪ್ರಾಯ ನಮ್ಮವ್ರೆಲ್ರಿಗೂ ಕೂಡ ಅಭಿಪ್ರಾಯ ಇದೆ ಬಟ್ ಅದು ಯಾವಾಗ ಮಾಡಬೇಕು ಅಂತ ಹೇಳಿ ಹೈಕಮಾಂಡ್ ತೀರ್ಮಾನ ಅಷ್ಟೇ ಅದನ್ನ ಎಲ್ಲರಲ್ಲೂ ಕೂಡ ಅವರು ಕೂಡ ಕಷ್ಟಪಟ್ಟಿದ್ದಾರೆ ಪಕ್ಷಕ್ಕೆ ಮಾಡಬೇಕು ಅಂತಕ್ಕಂಥದ್ದು ಎಲ್ಲರ ಅಭಿಪ್ರಾಯ ಅದರಲ್ಲೂ ವಿಶೇಷವಾಗಿ ಹಳೆ ಮೈಸೂರು ಭಾಗ ಇದೆಯಲ್ಲ ಇಲ್ಲಿ ಸ್ವಲ್ಪ ಎಲ್ಲರ ಮೇಲೂ ಕೂಡ ಒತ್ತಡ ಜಾಸ್ತಿ ಇದೆ ಅದನ್ನು ಹೈಕಮಾಂಡ್ ಬಗೆಹರಿಸ್ಬೇಕು ಅದನ್ನು ಹೈಕಮಾಂಡ್ ಬಗೆಹರಿಸಿದ್ರೆ ಕಷ್ಟ ಆಗ್ತದೆ ಆ ಪ್ರಶ್ನೆ ಏನಿಲ್ಲ ಡಿ ಸಿ ಎಮ್ಮು ಕೊಟ್ಟವ್ರೆ ಸಿ ಎಮ್ಮು ಕೊಟ್ಟವ್ರೆ ಎಲ್ಲ ಕೊಟ್ಟವ್ರೆ ಎಲ್ರಿಗೂ ಎಲ್ಲ ಅದರಲ್ಲಿ ಯಾವ ತಾರತಮ್ಯನೂ ಇಲ್ಲ ಅದರಲ್ಲಿ ಈಗ ಅವ್ರಿಗೆ ಅವ್ರ ಬಣ ಇವ್ರ ಬಣ ಅಂತಕ್ಕಂಥದ್ದಿಲ್ಲ ವಿಶ್ವಾಸ ಅಷ್ಟೇ ಅವ್ರ ಜೊತೆ ಕೆಲವರು ವಿಶ್ವಾಸ ಅವರೇ ಇವ್ರ ಜೊತೆ ಕೆಲವರು ವಿಶ್ವಾಸದಲ್ಲ ಅವರೇ ಅದಂತ ಹೇಳಿ ಅದೇ ಅದೇ ಇದು ಅಂಚೆ ವಿಧ ಅನುದಾನ ಕೊಡ್ತಕ್ಕಂಥ ತಾರತಮ್ಯ ಎಲ್ಲೂ ಮಾಡಿಲ್ಲ ಯಾರೂ ಮಾಡೋದು ಇಲ್ಲ ಅದನ್ನು ಅದರ ಅವಶ್ಯಕತೆನೂ ಇಲ್ಲ ಥ್ಯಾಂಕ್ ಯು ಹಾಂ